ನೀವು ಅದ್ರ ಪರವಾಗಿ ನಿಲ್ತ ಅಂದ್ರೆ ನ್ಯಾಯ ಕೊಡಿಸುವಂತಹ ನಿಟ್ಟಿನಲ್ಲಿ ಪುನೀತ್ ಅವರು ಸಹಾಯ ಮಾಡ್ತಾರೆ ಅಥವಾ ಅದರ ಪರವಾಗಿ ಇರ್ತಾರೆ ಅನ್ನುವಂಥದ್ದು ಸಂದೇಶನ ಹೇಗೇನ?
ಧರ್ಮಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಕೊಲೆ ಆಗಿಲ್ಲ, ಆಗೋದಿಲ್ಲ, ಆಗೋಕ್ ಬಿಡೋದು ಇಲ್ಲ. ಧರ್ಮಸ್ಥಳ ಅನ್ನುವ ನೀವು ಏನಾಗಿದೆ, ಈ ಗ್ರಾಮಕ್ಕೆ ಧರ್ಮಸ್ಥಳ ಅಂತ ಹೆಸರು ಬಂದಿದೆ, ಆಯ್ತಾ? ಆ ಗ್ರಾಮದ ಪಾಂಗಳದಲ್ಲಿ ಒಂದು ಅತ್ಯಾಚಾರ ಆಗಿ ಸೌಜನ್ಯ ಅನ್ನೋ ತಾಯಿ, ನಾವು ಸೌಜನ್ಯ ತಾಯಿ ಅಂತ ಕರಿತೀವಿ, ಸೌಜನ್ಯಾಳ ಅತ್ಯಾಚಾರವಾಗಿ ಅಲ್ಲಿ ಆಕೆ ತನ್ನ ಕೊನೆಯ ಉಸಿರನ್ನು ಎಳೆದಿದ್ದಾಳೆ. ಆಕೆಯ ನ್ಯಾಯಕ್ಕಾಗಿ ನಾನು ಮಾತ್ರ ಅಲ್ಲ, ಇಡೀ ದೇಶದ ಪ್ರತಿಯೊಬ್ಬ ಪ್ರಜೆಯೂ ನಿಲ್ಲಬೇಕು, ನಾವು ನಿಲ್ತೇವೆ. ಆದ್ರೆ ಇದನ್ನ ಧರ್ಮಸ್ಥಳಕ್ಕೆ ಲಿಂಕ್ ಮಾಡುವ ಕೆಲಸವಾದ್ರೆ ಅದಕ್ಕೆ ವಿರೋಧ ಇದ್ದೇ ಇರ್ತವೆ. ಅದ್ ನಾವ್ ಹೇಳೋದೇನಂದ್ರೆ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು. ಅಲ್ಲಿ ನೋಡಿ ಏನಾಗುತ್ತೆ, ಧರ್ಮಸ್ಥಳ ಅನ್ನುವುದು ಅದೇನು ಏಕಾಧಿಪತ್ಯವಾಗಿ ಇರ್ತಕ್ಕಂಥದ್ದಲ್ಲ, ಅಲ್ಲೂ ಕಾನೂನು ಇದೆ. ಅಲ್ಲೂ ಕೂಡ ಧರ್ಮಸ್ಥಳ ಅನ್ನೋ ಗ್ರಾಮದಲ್ಲಿ ಧರ್ಮಸ್ಥಳದಲ್ಲಿ ಪೊಲೀಸ್ ಸ್ಟೇಷನ್ನು ಇದೆ. ಈಗ ಅವನು ತೆಗ್ದಿರೋ ಸ್ಥಳಗಳು, ಊತಿದೀವಿ ಎನ್ನುವ ಸ್ಥಳಗಳೆಲ್ಲವೂ ಸರ್ಕಾರದ ಆಡಳಿತದಲ್ಲಿ ಬರ್ತಕ್ಕಂಥ ಸ್ಥಳಗಳೇ. ಏನ್ ಸರ್ಕಾರ ಏನ್ ಮಾಡ್ತೈತೆ? ಬಿಗಿ ಬಂದೋಬಸ್ತ್ ಹಾಕೊಳ್ಳಿ. ನೀವು ಅಲ್ಲಿ ಸೆಕ್ಯೂರಿಟಿ ಕೊಡ್ಬೇಕಾಗಿರೋದು, CCTV ಹಾಕ್ಬೇಕಾಗಿರೋದು, ನೀವು ಅಲ್ಲಿಗೆ ಬೇಕಾಗಿರೋ ಎಲ್ಲ ಭದ್ರತೆ ಮಾಡ್ಕೋಬೇಕಾಗಿರೋದು ನಿಮ್ಮ ಕರ್ತವ್ಯ. ಧರ್ಮಸ್ಥಳ ಅಂತ ಅಂದ್ರೆ ಕ್ಷೇತ್ರದ ಒಳಗೇನಾದ್ರೂ ಆದ್ರೆ ಮಾತ್ರ ಅದಕ್ಕೆ ನಾವು ಜವಾಬ್ದಾರಿ, ಕ್ಷೇತ್ರದ ಹೊರಗಾಗೋದಕ್ಕೂ ನಾವು ಜವಾಬ್ದಾರಿ ಅಲ್ಲ, ಅದು ನಿಮ್ಮ ಜವಾಬ್ದಾರಿ. ಸರ್ಕಾರ ಅದಕ್ಕೆ ಬೇಕಾದಂತ ಈ ಕೂಡಲೇ ಧರ್ಮಸ್ಥಳದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ನೀಟಾಗಿ ನೀವು ಅದಕ್ಕೆ ಬೇಕಾದಂತ ಏನು ವ್ಯವಸ್ಥೆ ಬೇಕೋ ಅದೆಲ್ಲವನ್ನು ಕೂಡ ಸರ್ಕಾರ ಮಾಡಲೇಬೇಕು. ನೀವು ಅಲ್ಲಿ ಧರ್ಮಸ್ಥಳ ನೋಡ್ಕೊಳ್ತಾರೆ, ಅದು ಪ್ರೈವೇಟ್ ಆರ್ಗನೈಸೇಷನ್ ಅಂತೇಳಿ ಸುಮ್ಮನೆ ಆಗೋಂಗಿಲ್ಲ. ನಿಮ್ಮದ್ ಕಾಡಲ್ಲಿ ಈಗ ಅವ್ನು ಕರ್ಕೊಂಡೋಗಿ ತೋರಿಸಿರೋದು ನಿಮ್ಮ ಸರ್ಕಾರಿ ಜಾಗದಲ್ಲಿ. ಸರ್ಕಾರಿ ಜಾಗದಲ್ಲಿ ಯಾರೋ ಬಂದು ಉಳ್ತಾರೆ ಅಂತ ಹೇಳ್ತಾನೆ, ಅವನು ಯಾರೋ ತೋರಿಸ್ತಾನೆ ಅನ್ನೋದಾದ್ರೆ ಸರ್ಕಾರಿ ಜಾಗದಲ್ಲಿ ನೀವು ಭದ್ರತೆ ಮಾಡ್ಕೋಬೇಕಾಗಿರೋದು ಅರಣ್ಯ ಇಲಾಖೆ ಕೆಲಸ. ಯಾಕ್ರಿ ಫೆನ್ಷನ್ ಹಾಕಿಲ್ಲ ನೀವು? ಹೆಂಗ್ ಬಿಟ್ರಿ ಒಳಗಡೆ ಯಾರೋ ಒಬ್ಬನ್ನ? ನಿಮ್ ತಪ್ಪದು. ಅದನ್ನ ಯಾಕೆ ನಮ್ ಕ್ಷೇತ್ರಕ್ಕೆ ಕೇಳ್ತೀರಿ? ಕ್ಷೇತ್ರಕ್ಕೂ ಇದಕ್ಕೆ ಯಾವ ಲಿಂಕು ಇಲ್ಲ. ನೀವು ಕ್ಷೇತ್ರಕ್ಕೆ ಲಿಂಕ್ ಮಾಡಿದಾಗ ಮಾತ್ರ ನಾವು ಎಂಟ್ರಿ ಆಗ್ತಾ ಇದೀವಿ. ನೀವು ಅದನ್ನ ಕ್ಷೇತ್ರಕ್ಕೆ ಲಿಂಕ್ ಮಾಡಬೇಡಿ. ಕ್ಷೇತ್ರ ಇದ್ರಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲ, ಕ್ಷೇತ್ರದಲ್ಲಿ ಯಾವ ಕೊಲೆನೂ ಆಗಿಲ್ಲ.
ಓಕೆ, ಅನಾಮಿಕ ಮೊದಲು ಕೊಟ್ಟಿದಂತಹ ದೂರಿನನ್ವಯ ಅಂದ್ರೆ ನಿರೀಕ್ಷಿತ ಮಟ್ಟದಲ್ಲಿ ಅಲ್ಲಿ ಸಾಕ್ಷಿಗಳು ಸಿಗ್ಲಿಲ್ವಾ ಅಥವಾ ಸಿಕ್ತಾ ಅನ್ನುವಂಥದ್ದು
ಅದನ್ನ SIT ಹೇಳ್ಬೇಕು, ನಾನು ಹೇಳಕ್ಕಾಗಲ್ಲ. SIT ಹೇಳ್ಬೇಕು, ಹೋಮ್ ಮಿನಿಸ್ಟರ್ ಹೇಳ್ಬೇಕು, ಗೃಹ ಮಂತ್ರಿಗಳು ಹೇಳ್ಬೇಕು. ನಮಗಂತೂ ಅಲ್ಲಿ ಅಸ್ಥಿಪಂಜರಗಳು ಸಿಕ್ಕಿದ್ದಿದ್ರು ನಮಗೇನು ಇದೇನಲ್ಲ, ಯಾಕೆಂದ್ರೆ ಅಲ್ಲಿ ಅನಾಥ ಶವಗಳ ಇದಾಗಿರುತ್ತೆ. ತನಿಖೆ ಆಗಿ ಅದೇನೋ ಅಲ್ಲಿ ಕ್ಷೇತ್ರದ ನೋಡಿ, ನಾನು ಹೇಳದ್ನಲ್ಲ, ಕ್ಷೇತ್ರಕ್ಕೂ ಇದಕ್ಕೂ ಲಿಂಕ್ ಇಲ್ಲ ಅಂತ. ಅಕಸ್ಮಾತ್ ಆ ಭಾಗಗಳಲ್ಲಿ ಅಸ್ಥಿಪಂಜರ ಸಿಕ್ಕಿದ್ರು ಅದದ್ದು ಹೊಣೆಗಾರಿಕೆ ಸರ್ಕಾರ ಹೊರ್ಬೇಕು. ನಾವ್ಯಾಕೆ ಹೊರೋಣ? ಕ್ಷೇತ್ರದವ್ರು ಯಾಕೆ ಹೊರೋಣ?
ಯಾರು ಕ್ಷೇತ್ರವನ್ನ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ತಿರೋದು ಯಾರು?
ಎಡಪಂಥೀಯ ಚಿಂತಕರು, ಎಡಪಂಥೀಯವಾದಿಗಳು. ಧರ್ಮ ಅಂದ್ರೆ ಈ ಯಾರು ಸನಾತನ ಧರ್ಮವನ್ನು ವಿರೋಧಿಸ್ತಾರೋ, ಯಾರು ಸನಾತನವನ್ನು ವಿರೋಧಿಸ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಕ್ಷೇತ್ರದ ವಿರುದ್ಧ ಇದ್ದಾರೆ.
ಈ ನಿಟ್ಟಿನಲ್ಲಿ ನಿಮ್ಮ ಕಾರ್ಯಕ್ರಮಗಳ ಅಥವಾ ಉಳಿಸುವಂತಹ ಕಾರ್ಯಕ್ರಮ ಇವತ್ತು ಟೌನ್ ಅಲ್ಲಿ ಇರುವಂತದ್ದು, ಮುಂದಿನ ನಡೆ ಏನು?
ಮುಂದಿನ ನಡೆ ನಾನು ಮತ್ತೆ ಮತ್ತೆ ಗಂಭೀರವಾಗಿ ಹೇಳ್ತಾ ಇದ್ದೀನಿ, ಯಾರು ಈ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೋ ಅವರ ವಿರುದ್ಧ ನೀವು ಕ್ರಮ ಜರುಗಿಸ್ಲಿಲ್ಲ ಅಂದ್ರೆ, ಅವರು ಮತ್ತೆ ಇದೇ ರೀತಿ ಮಾತುಗಳನ್ನು ಮುಂದುವರಿಸಿದ್ರೆ ಕರ್ನಾಟಕದಲ್ಲಿ ಬಹಳ ಉಗ್ರವಾದಂತ ಪ್ರತಿಭಟನೆ ಮಾತ್ರ ಅಲ್ಲ, ಅದಕ್ಕೆ ತಕ್ಕ ಉತ್ತರವನ್ನ ಕೊಡ್ಲಿಕ್ಕೆ ಹಿಂದೂ ಸಂಘಟನೆಗಳು ಮುಂದಾಗಬೇಕಾಗತ್ತೆ. ನಾನು ದಯವಿಟ್ಟು ಮತ್ತೆ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಅವರ ಧ್ವನಿಗಳನ್ನ ಅವ್ರು ಹೇಳಿದಂತೆಲ್ಲ ಕುಣಿದಾಗಿದೆ ಸರ್ಕಾರ. ಈಗ ಮುಂದೆ ನೀವು ಅವರನ್ನ ನಿಗಾ ವಹಿಸಿ ಅವರಿಗೆ ನೀವು ಕೊನೆ ಇದಕ್ಕೊಂದು ಇತಿಶ್ರೀ ಆಡ್ಲಿಲ್ಲ ಅಂತ ಅಂದ್ರೆ ನಾವು ಅದಕ್ಕೆ ಕೊನೆ ಆಡ್ತೇವೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.